ಸ್ಥಾನದಲ್ಲಿ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಸಹ ಬಹುಮಾನ ವಿತರಣೆ ಇದೆ.
ಹಿಂದೆ ತುಂಬ ಅತಿ ಇದಕ್ಕೆ ಕೂಗಿದಂಥ ಇವು ಇ ಎಮ್ ಡಿನೂ ಸಹ ತಗೊಳದೆಲ್ಲ ಹೋಗಿರ್ತಕ್ಕಂಥದ್ದು. ಯಾವುದೋ ಒಂದು ದುರುಷ್ ದುರದೃಷ್ಟದಿಂದ ಕೂಗಿದ್ದಾರೆ ಅಂತ ನನ್ನ ಭಾವನೆ.
ಸಲಕರಣೆ ವಿತರಣೆಯನ್ನು
ಇಲ್ಲಿ ವ್ಯಾಪಾರ ವಹಿವಾಟು ಅವ್ರು ಮಾಡ್ತಕ್ಕಂಥವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಇರುತ್ತೆ.
ವೇದಿಕೆಯಲ್ಲಿರುವ ಗಣ್ಯರು ವಿತರಿಸುತ್ತಿದ್ದಾರೆ.
ಅತಿ ಲಾಭ ಸರ್ಕಾರಕ್ಕೆ ಬರಬೇಕು, ಪುರಸಭೆಗೆ ಬರಬೇಕು, ಅದರಿಂದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ನಮ್ಮ ಇದು.
ಸಂಬಂಧಪಟ್ಟವರಿಲ್ಲ ಇದ್ರೆ ಅವರ ಪೋಷಕರು ಬಂದು ಪಡೆಯಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಆದರೆ ಪಾರದರ್ಶಕತೆಯಾಗಿ ಮಾಡಿ ಅಂತಕ್ಕಂಥದ್ದು ನಮ್ಮ ಇದು ಬಿಟ್ಟರೆ ಅದರ ಅಂಗಡಿಯ ವೆಚ್ಚ ಎಷ್ಟಿದೆ, ಅದರಿಂದ ಲಾಭ ಎಷ್ಟಿದೆ, ಇದಿದೆ ಅಂತಕ್ಕಂಥದ್ದು ನನಗೆ ಮಾಹಿತಿ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾನೇನು ಪ್ರಸ್ತಾವನೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಿಂದೆ ಎಷ್ಟು ಹೋಗಿತ್ತು ಅಂತಕ್ಕಲ್ಲೂ ಗೊತ್ತಿಲ್ಲ, ಇವತ್ತು ಎಷ್ಟಾಗಿದೆ ಅಂತ ಗೊತ್ತಿಲ್ಲ.
ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ.
ಹಾಂ, ಏನು ಕಾನೂನಿನ ಚೌಕಟ್ಟಲ್ಲಿ ಮಾಡಿ ಅಂತಕ್ಕಂಥದ್ದನ್ನು ಮಾತ್ರ ಹೇಳಿದೀವಿ ಅಷ್ಟೇ.
ಅದರ ಫಲಾನುಭವಿಗಳ ಹೆಸರನ್ನ
ಮತ್ತು ಸಾರ್ವಜನಿಕ ವಲಯದಲ್ಲಿ ಸ್ವಲ್ಪ ಎಮ್ ಎಲ್ ಎ ಅವರು ಸ್ವಲ್ಪ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ,
ಹಾಂ,
ಧ್ವನಿ ಎತ್ತಲ್ಲ, ಯಾಕೆಂದ್ರೆ ಇಷ್ಟೆಲ್ಲ ಅನ್ಯಾಯ ಆಗ್ತದೆ.
ಧ್ವನಿ ಎತ್ತಾ ಇಲ್ಲ, ಈ ಥರ
ಸಾರ್ವ ಸಾರ್ವಜನಿಕರ ಆಸ್ತಿ ಉಳ್ಸೋಕ್ಕೋಸ್ಕರ ಅವರು ಹಲವಾರು ಬಾರಿ.
ಅಲ್ಲಲ್ಲ, ಒಂದು ಇದರಲ್ಲಿ ಚರ್ಚೆ ಏನಾಗ್ತಾ ಇದೆ ಗೊತ್ತಿಲ್ಲ.
ಹೋರಾಟ ಮಾಡ್ತಾರೆ ಅವರು.
ನನ್ನ ಕಾರ್ಯವ್ಯಾಪ್ತಿ ಪಾರದರ್ಶಕತೆ, ಪಾರದರ್ಶಕತೆಯಲ್ಲಿ ನಾನು ಯಾವುದೇ ಥರದ ಏರುಪೇರು ಮಾಡ್ತಕ್ಕಂಥದ್ದಿಲ್ಲ. ಅದರಿಂದ ತಾವು ಇದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿನೂ ಇಲ್ಲ. ಸಂಪೂರ್ಣ ಮಾಹಿತಿ ಇಲ್ದಲೆ ನಾನು ಅದನ್ನು ಹೇಳಿಕೆ ಕೊಡ್ತಕ್ಕಂಥ ತಪ್ಪು. ನಾನು ನಾಳೆ ಅಧಿಕಾರಿಗಳಿಂದ ತಗೊಂತೀನಿ, ಏನೇನಾಗಿದೆ, ಹಿಂದೆ ಏನಾಗಿತ್ತು, ಹಿಂದೆ ಏನಿತ್ತು ಅಂತ ತಗೊಂಡು ಅದ್ರ ಬಗ್ಗೆ ಪ್ರಕ್ರಿಯೆ ಕೊಡ್ತೀನಿ.
ಈಗ ಪುರಸಭೆಯಲ್ಲಿ ಇವ್ರು ಏನಿದೆ ಈಗ
ಥರದ್ದು ನಿರ್ಬಂಧನೆಯನ್ನು ಮೀರಿ ಮಾಡಿದ್ದಿದ್ರೆ ಅಧಿಕಾರಿಗಳು ತಲೆದಂಡ ಆಗುತ್ತೆ. ನಿರ್ಬಂಧನೆ ಏನು ಏನಿರ್ತಾರೆ ಅದಕ್ಕೆ ಅನುಗುಣವಾಗಿರಬೇಕು. ಆಮೇಲೆ ಪುರಸಭಾದವರು ಇನ್ನೊಬ್ಬರು ಅದರ ಮಧ್ಯೆ ಪ್ರವೇಶಿಸಿ ಏನಾದರೂ ಇದು ಮಾಡಿದ್ರೆ ಅದಕ್ಕೆ ಬಹುಶಃ ಮುಂದಿನ ದಿವಸಗಳಲ್ಲಿ ಅದಕ್ಕೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಆಗುತ್ತೆ.
ಒಟ್ಟಾರೆ ನೀವು ಮಾಹಿತಿ ತಗೊಂಡು.